ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ನಿರ್ಲಕ್ಷ್ಯ ತೋರಿದಂತ ಪೊಲೀಸ್ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ತೋರಿದಂತ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲಿವರೆಗೆ ಹೋರಾಟ?
ಭಕ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನ ದೊಡ್ಡ ಪ್ರಮಾಣದಲ್ಲಿ ಈಗಾಗಲೇ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇವತ್ತಿನ ದಿವಸ ಆ ಮಹಾನುಭಾವರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯ ಏನು ಅವರ ಕೈಯಲ್ಲಿರ್ತಕ್ಕಂಥ ಖಡ್ಗವನ್ನ ಇವತ್ತಿನ ದಿವಸ ಯಾವುದೋ ದುಷ್ಕರ್ಮಿ ಕಿಡಿಗೇಡಿ ಇವತ್ತಿನ ದಿವಸ ಅದನ್ನ ಭಗ್ನ ಮಾಡಿದ್ದಾನೆ. ಆ ಮೂಲಕ ಇಡೀ ರಾಜ್ಯಕ್ಕೆ, ಕರ್ನಾಟಕದ ಜನತೆಗೆ, ಸಮಾಜಕ್ಕೆ ಒಂದು ದೊಡ್ಡ ಅವಮಾನ ಮಾಡಿರ್ತಕ್ಕಂಥದ್ದು ಆಗಿದೆ. ಅದನ್ನು ಖಂಡಿಸಿ ಇವತ್ತಿನ ದಿವಸ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾನು ಜಿಲ್ಲಾಡಳಿತಕ್ಕೆ, ಮಹಾನಗರ ಪಾಲಿಕೆ ಆಗ್ರಹ ಮಾಡ್ತಾ ಇದ್ದೀನಿ, ನೀವು ಯಾವ ಕಾರಣಕ್ಕಾಗಿ ಆ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ನೀವು ರಕ್ಷಣೆ ಕೊಟ್ಟಿಲ್ಲ ಅದನ್ನು ಹೇಳಬೇಕಾಗಿದೆ. ನೀವು ಇವತ್ತು ದಿವಸ ಅವರಿಗೆ ಬಂದೋಬಸ್ತ್ ಕೊಡಬೇಕಾಗಿತ್ತು, ಅದು ಮಾಡಿಲ್ಲ. ಸಿ ಸಿ ಕ್ಯಾಮ್ರಾ ಹಾಕಬೇಕಾಗಿತ್ತು, ಅದು ಮಾಡಿಲ್ಲ. ಅದಕ್ಕೆ ಯಾವುದೇ ಕಾರಣಕ್ಕೂ ಇಡೀ ಸಮಾಜ, ಇಡೀ ಕರ್ನಾಟಕ ಜನತೆ, ಕಲಬುರಗಿ ಜನತೆ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ತುಂಬಾ ಅಭಿಮಾನ ಇದೆ. ಈ ದೇಶಕ್ಕೆ ಸ್ವಾತಂತ್ರ್ಯ, ಈ ರಾಜ್ಯಕ್ಕೆ ಸ್ವಾತಂತ್ರ್ಯ ತಂದು ಕೊಡುವಲ್ಲಿ ಅಪ್ರತಿಮ ಒಂದು ಸೇವೆ ಅವ್ರದಿದೆ. ಅಂತ ಮಹಾನುಭಾವರ ಮೂರ್ತಿಯನ್ನ ಈಗಾಗಲೇ ಕುಂದಿರಿಸಲಾಗಿದೆ. ಅಂತವರ ಒಂದು ಭಾವಚಿತ್ರಕ್ಕೆ, ಅವರ ಒಂದು ಮೂರ್ತಿಗೆ ಇವತ್ತು ದಿವಸ ಅವಮಾನ ಮಾಡ್ತಕ್ಕಂಥ ನಡೆದಿದೆ. ಅದನ್ನು ಖಂಡಿಸ್ತಾ ಇದ್ದೀವಿ. ಪೂರ್ಣ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಅವ್ರದ್ದು ಏನೋ ಮೂರ್ತಿ ಮೂರ್ತಿಗೆ ಭಗ್ನ ಆಗಿದೆ, ಅದು ಒಂದು ಕಂಚಿನ, ಹೊಸದಾಗಿ ಕಂಚಿನ ಮೂರ್ತಿಯನ್ನು ತಂದು ಕೂಡಿಸಬೇಕು, ಸಿ ಸಿ ಕ್ಯಾಮ್ರಾ ಅಳವಡಿಸಬೇಕು, ಪೊಲೀಸ್ ಬಂದೋಬಸ್ತ್ ಒದಗಿಸಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ.